ಕೃಷಿ ವಿಜ್ಞಾನ ಕೇಂದ್ರ ಸ್ಥಾಪನೆ, ತಾಲೂಕಿನ ರೈತರ ಅಭಿವೃದ್ಧಿಗೆ ಅಡಿಗಲ್ಲು-ಶಾಸಕ ಡಾ"ಎನ್.ಟಿ ಶ್ರೀನಿವಾಸ್*_ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದಿಂದ ಸುಮಾರು 5 ಕಿಲೋಮೀಟರ್ ಅಂತರದಲ್ಲಿರುವ ಗುಂಡಿನ ಹೊಳೆ ಬೀಜೋತ್ಪಾದನೆ ಕೇಂದ್ರದಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಸ್ಥಾಪನೆಗೆ ಸರ್ಕಾರ ಅಸ್ತು ಎಂದಿದೆ. ಸಂಬಂಧಿಸಿದಂತೆ ಕೃಷಿ ಸಚಿವ ಚಲುವರಾಯಸ್ವಾಮಿಯವರು ಸರ್ಕಾರ ಹಾಗೂ ಕೃಷಿ ಇಲಾಖೆಯ ಪರವಾಗಿ ಶಾಸಕರಿಗೆ ಮಂಜೂರಾತಿ ಪ್ರತಿ ನೀಡಿದ್ದಾರೆ. ಈ ಕುರಿತು ಶಾಸಕರು ಇತ್ತೀಚೆಗೆ ಸುದ್ದಿಗೋಷ್ಠಿ ಮೂಲಕ ಸ್ಪಷ್ಟಪಡಿಸಿದ್ದಾರೆ. ಅವರು ಇಲಾಖಾಧಿಕಾರಿಗಳು ಹಾಗೂ ತಜ್ಞರ ತಂಡದೊಂದಿಗೆ ಬೀಜೋತ್ಪನ್ನ ಕೇಂದ್ರಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿದರು. ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಕೃಷಿ ಕ್ಷೇತ್ರದಲ್ಲಿ ಬದಲಾವಣೆ ತರಲು, ತಾಲೂಕಿನ ರೈತರಿಗೆ ಅನುಕೂಲ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಭೂಮಿಯ ಗುಣಮಟ್ಟವನ್ನು ಸುಧಾರಿಸಲು, ಅಂತರ್ಜಲ ನೀರಿನ ಮಟ್ಟವನ್ನು ಹೆಚ್ಚಿಸುವಲ್ಲಿ ಅಗತ್ಯ ವೈಜ್ಞಾನಿಕ ತಳಹದಿಯಲ್ಲಿ ಯೋಜನೆಗಳನ್ನು ರೂಪಿಸಲಾಗುವುದು. ಕೃಷಿಕರು ವೈಜ್ಞಾನಿಕ ತಿಳುವಳಿಕೆ ಹೊಂದಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಆದಾಯ ಬರುವ ಬೆಳೆಗಳನ್ನು ಬೆಳೆದು ಸ್ವಾವಲಂಬಿಗಳಾಗಬೇಕಾಗಿದೆ. ಈ ಉದ್ದೇಶದಿಂದ ದೂರದೃಷ್ಟಿ ಇಟ್ಟುಕೊಂಡು ಕೃಷಿ ವಿಜ್ಞಾನ ಕೇಂದ್ರವನ್ನು ಸ್ಥಾಪಿಸಲು ನಿರ್ಧರಿಸಿದ್ದೇವೆ ಎಂದಿದ್ದಾರೆ. ಜಂಟಿ ಕೃಷಿ ನಿರ್ದೇಶಕರಾದ ಶರಣಪ್ಪ ಮುದಗಲ್, ಸಹಾಯಕ ಕೃಷಿ ನಿರ್ದೇಶಕರಾದ ವಾಮದೇವ್, ಕೃಷಿ ವಿಜ್ಞಾನಿಗಳಾದ ಮಂಜುನಾಥ ಭಾನುವಳ್ಳಿ, ಶ್ರೀಮತಿ ಸುನೀತಮ್ಮ ಹಾಗೂ ಇತರ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಸ್ಥಳ ಪರಿಶೀಲನೆ ಮಾಡಿದರು. ಪಟ್ಟಣ ಪಂಚಾಯತ್ ಸದಸ್ಯರಾದ ಪುರ್ಯಾ ನಾಯಕ್ ಅವರು, ಮುಖಂಡರಾದ ಉದಯ್ ಜನ್ನು, ಮಲ್ಲಿಕಾರ್ಜುನ ಗೌಡ, ಭಾಸ್ಕರ್ ನಾಯಕ್ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವಿಜಿ ಋಷಭೇಂದ್ರ.
Okay sir.
ತರಕಲ್ಲ ಇವೆಲ್ಲ ಅಷ್ಟು ಲಾಂಗ್ ಪ್ರೊಸೆಸ್ ಇದು.
ಅದ್ರಾಗ ಸರ್ಕಾರದಲ್ಲಿ
ಎಲ್ಲ ರೈತರು ಮೆಚ್ಚುವಂತ ಕೆಲಸ ಆಗಿದೆ ಸರ್.
ಅಲ್ಲ, ಖಂಡಿತ ರೈತರಷ್ಟೇ ಅಲ್ಲ, ಅಧಿಕಾರಿ ಎಲ್ಲರೂ ಇದು.
ಅದರಲ್ಲಿ ಇಂಥ ಒಂದು ಯೋಜನೆಗಳು ತಗೊಂಬರ್ತಾರಲ್ಲ.
ಮತ್ತೆ ಇದಕ್ಕೆ ಅತ್ಯಂತ ಒತ್ತಡ ಇರೋಂಥ ಇದ್ರದ್ದು ಸುಮಾರು ಅಪ್ಲಿಕೇಶನ್ಸು ಎಲ್ಲ ಕಡೆ ಬಂದಿದ್ರು. ನಾವು ಇಲ್ಲಿ ಇರೋ ಸೂಕ್ತ ವಾತಾವರಣ, ಇಲ್ಲಿ ನಮ್ಮ ತಾಲೂಕಿನ ಇಲ್ಲಿರೋಂಥ ವಾತಾವರಣ ಮತ್ತು ಇಲ್ಲಿ ಗುಂಡಿನೊಳಗಿರೋಂಥ ವಾತಾವರಣ, ಇದನ್ನೆಲ್ಲ ನಾವು ಮನವರಿಕೆ ಮಾಡಿ, ಸರ್ಕಾರಕ್ಕೆ ಮನವರಿಕೆ ಮಾಡಿ ಇಲ್ಲಿ ಬಂದ್ರೇನೆ ಇಲ್ಲಿ ಈ ತಾಲೂಕಿಗೆ ಒಂದು ಒಳ್ಳೆ ರೀತಿಯಲ್ಲಿ ಇದಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಮಾಡ್ಕೊಂಡಿರೋಂಥದ್ದು. ಖಂಡಿತ
ಹರಪನಹಳ್ಳಿದೇನೋ ಭಾಳ ಒತ್ತಡ ಇತ್ತಂತೆ
ಹೌದು, ಬೇರೆ ಬೇರೆ ತಾಲೂಕು.
ಅಲ್ಲ, ಈಗ ಲಾಸ್ಟ್
ಹರಪನಹಳ್ಳಿದೆ.
ಎಲ್ಲ ಕಡೆ.
ಜನಸ್ಪಂದನ ನಡೀತು ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಆಯಿತು.
ಅದೇ ಅದೇ.
ಆ ಜನಸ್ಪಂದನದಲ್ಲಿ ಸಾಹೇಬ್ರ ಕರೆದು ಒಂದೇ ಮಾತಂದ್ರು, ನಮ್ಮದು ತಾಲೂಕು ಹಿಂದುಳಿದಿತ್ತು, ಇಲ್ಲಿ ಏನೂ ಡೆವಲಪ್ಮೆಂಟ್ ಇಲ್ಲ, ಏನಾದ್ರು ಮಾಡಲೇಬೇಕಂದ್ರೆ ಯಾವತ್ತೂ ಡಿಸೈಡ್ ಮಾಡ್ಬಿಡೋಣ ಅಂತ ಹೇಳಿದ್ವಿ.
ಇಲ್ಲ, ನಮ್ಮ ನಮ್ಮ ರಿಪೋರ್ಟರ್ ಭಾಳ ಒತ್ತಡ ಹಾಕ್ಯಾರ ಅಂತ ಅಂದ್ರೆ ಸರ್.
ಪಾಪ ಆ ಕಾರ್ಯಕ್ರಮ ಚಾಲನೆ ಕೊಟ್ಟರು ಸಾಹೇಬರು. ಅವ್ರ ಪ್ರಯತ್ನ ಭಾಳಷ್ಟಿದೆ ಅದರಲ್ಲಿ.
ಇಲ್ಲ, ಚಲುವರಾಯ ಬಂದಿದ್ರಲ್ಲ ಸರ್ ಆಫೀಸರ್ಗ ಎಲ್ಲ, ಶ್ರೀನಿವಾಸ್ ನಿನ್ನ ಉತ್ಸಾಹ ನೋಡಿ ನಾನು ನನಗೆ ಮಾಡ್ಕೊಟ್ಟು ಹೋಗ್ತಂತ ಅವತ್ತು ಕೂಡಲೇ ಹೇಳಿಬಿಟ್ರು. ನಿನ್ನ ಉತ್ಸಾಹ ನನಗೆ ಹಂಗೆ ನಾನು ಮಾಡ್ಕೊಡ್ತೀನಿ ಅಂತಂದು ಹೇಳಿದೆ
ಇಂಥ ರಾಜಕಾರಣಿ ಕಡಿಮೆ. ಏ ಬಿಡಪ್ಪ,
ಹೌದೌದು,
ಸಾರ್ಗೆ.
ಏನಾಕತ್ತ ಅದಾಗಲ್ಲ ಅಂದ್ರೆ ಜಾಸ್ತಿ.
ತುಂಬ ಅದು ಏನೋ ಕೇಳ್ತಾರೆ ಹೋಗ್ತಾರೆ, ಬಟ್.
ರಸ್ತೆ ಅಗಲೀಕರಣ ಮತ್ತು ಸ್ವಲ್ಪ ಸುಂದರೀಕರಣ ಮಾಡೋದಕ್ಕೆಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ. ಗುಡೆ ನಮ್ಮ ಚಿಕ್ಕಜೋಗಿಹಳ್ಳಿ ಕೂಡ ಅಷ್ಟೇ.
ಚಿಕ್ಕಜೋಗಿಹಳ್ಳಿದು ಏನಂದ್ರೆ ಸರ್, ಅದು ನಾರಿಂದು ಇದಿತ್ತಲ್ಲ ಸರ್, ಅದು ಮುಚ್ಚಿದ್ದು ದೊಡ್ಡ ದುರಂತ ಸರ್ ಅದು.
ಅಲ್ಲಿ ಕೂಡ
ರೇಷ್ಮೆದೊಂದು ಗುಡಿ ಕೈಗಾರಿಕೆ.
ಊರೊಳಗೆ ಒಂದು ಒಳ್ಳೇದೊಂದು 7 ಎಕರೆ ಆಗಿತ್ತು, ಅದನ್ನೆಲ್ಲ ತೆರವುಗೊಳಿಸಿದ್ದಾರೆ. ಅದನ್ನು
ಆಮೇಲೆ ಅಲ್ಲಿ ಒಂದು ಕುರಿ ಉಣ್ಣೆದು ಒಂದು ಐತೆ ಸರ್, ಅಲ್ಲಿ ಕುರಿ ಉಣ್ಣೆದು ಒಂದು ಐತೆ ಸರ್ ಅಲ್ಲಿ ಚಿಕ್ಕ ಪಕ್ಕ ಕೈಮಗ್ಗ, ಅದೊಂದು ವೇಸ್ಟ್ ಸರ್ ಅಲ್ಲಿ.
ಹೌದು ಹೌದು.
ಅಲ್ಲ, ಅದೇ ಮತ್ತೆ.
ಗೋಡನ್ ಆಗ್ತಾ ಇದೆ, ಅದು APMC ಸ್ವಲ್ಪ ಜಾಗ ಇದೆ ಅಲ್ಲಿ. ಏನಾಗಿದೆ, ಹೈವೇಯಲ್ಲಿ ಸ್ವಲ್ಪ ಇಷ್ಟಪಡ್ತಾ ಇದ್ದಾರೆ ಜನ, MBNL ಹತ್ರನೇ ಮಾಡೋದಕ್ಕೆ ಇಲ್ಲಿ ಸ್ವಲ್ಪ ಒಳಗಾಗುತ್ತೆ.
ಅಲ್ಲ ಅಲ್ಲ ಸರ್, ಅದು ಕುರಿ ಉಣ್ಣೆ ಸರ್, ಅದು. ಉಣ್ಣೆ, ಕುರಿ ಉಣ್ಣೆ ಸರ್.
ಉಣ್ಣೆ ಕೈಗಾರಿಕೆ. ಕೈಗಾರಿಕೆ ಕೇಂದ್ರ.
ಒಂದು 20-25 ಮನೆ ಇದಾವೆ ಸರ್.
ಪ್ರಗತಿ ಪರಿಶೀಲನೆ
ಒಂದು 20-25 ಮನೆ ಇದಾವೆ ಸರ್. ಅದು ನೇಯ್ಗೆ, ಕುರಿ ಉಣ್ಣೆ ನೇಯ್ಗೆ ಅಂತಾನೆ ಇದು ಸರ್ ಅದು.
ಆ ಮನಿನ ಎಲ್ಲ ಬೇರೆಯವರೆಲ್ಲ
ಬೇರೆಯವರೆಲ್ಲ ಆಕ್ಯುಪೈಡ್ ಮಾಡ್ಕೊಂಡ್ರೆ ಸರ್.
ಈ ಮುಂಚೆಯಿಂದ ಕೆಲವು ಗುಡಿ ಕೈಗಾರಿಕೆಗಳು ಕೆಲವು ಇದ್ವಲ್ಲ, ಈ ಜಾಗತಿಕ ಬದಲಾವಣೆಯಿಂದ ಕೆಲವು ಪಾಪ ನೇಪಥ್ಯಕ್ಕೆ ಸರಿತಾ ಇದ್ದಾವೆ.
ಅವ್ರ ನೇಪಥ್ಯಕ್ಕೆ ಸರಿದ್ಬಿಟ್ಟಾರ.
ಒಂದು ಚಿಕ್ಕಜೋಗಿಹಳ್ಳಿ ಇತಿಹಾಸ ಏನಂದ್ರೆ ಸರ್, ಈ
ಫಾರ್ ಎಕ್ಸಾಂಪಲ್ ನಮ್ಮ ಸುನೀತಾ ಮೇಡಮ್ ಅವರು ಇದ್ದಾರೆ, ಆ ಥರದ ಒಬ್ಬ ಹೆಣ್ಮಗಳು ಬರ್ತಾರೆ, ಅವರು ಟೋಟಲಿ ಜಿಲ್ಲೆಯದು ನ್ಯೂಟ್ರಿಷನಲ್ ಆಸ್ಪೆಕ್ಟ್ಸ್ ನೋಡ್ತಾ ಇರ್ತಾರೆ.
ಹಾಂ ಸರ್.
ಸೊ ಹಾಗಾಗಿ ಓವರ್ ಆಲ್ ನ್ಯೂಟ್ರಿಷನಲ್ ಆಸ್ಪೆಕ್ಟ್ಸಲ್ಲೂ ಸಹ ನಮ್ಮ ಜಿಲ್ಲೆನ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ತುಂಬ ಅವಕಾಶ ಆಗುತ್ತೆ, Specially with special emphasis to Kudligi taluk.
ಇಂಪ್ರೂವ್ಮೆಂಟ್ ಆಗುತ್ತೆ ನಿಜ sir. ಅಲ್ಲ, ಈಗ ನ್ಯೂಟ್ರಿಷನ್ ಇದು ಸರ್ ಅಥವಾ ಎರಡಕ್ಕೂ.
ಎರಡಕ್ಕೂ.
ಇದು ತುಂಬಾ ತುಂಬಾ ಇಂಪಾರ್ಟೆಂಟ್ ನಮ್ಮ ತಾಲೂಕಿನಲ್ಲಿ.
ನಮಗೆ ಬೇಕು ಸರ್.
ಯಾಕಂದ್ರೆ ಪೌಷ್ಟಿಕಾಂಶ ವಿಷಯದಲ್ಲಿ ಬಹಳ ಕೊರತೆ ಇದೆ. ಈಗ ಅಂಗನವಾಡಿಯಿಂದ ಮತ್ತೆ ಯಾವ್ದಾದ್ರು ಇಲಾಖೆಗಳಿಂದ ಪ್ರೆಗ್ನೆಂಟ್ ಲೇಡೀಸ್ಗೆ, ಆರೋಗ್ಯ ಇಲಾಖೆಯಿಂದ ಗರ್ಭಿಣಿ ಆದವ್ರಿಗೆ ಎಲ್ಲರಿಗೂ ಕೊಡ್ತಾರೆ. ಆದ್ರೂ ಯಾವ ಹಳ್ಳಿಗಳಿಗೆ ಹೋದ್ರೂ ಒಂದೇ ಒಂದು ಆರೋಗ್ಯವಂತ ಮಹಿಳೆನ ನಾನಂತೂ ನೋಡಿಲ್ಲ ನಿಜವಾಗ್ಲೂ. ಬಹಳ ನನಗೆ ವೈದ್ಯನಾಗಂತೂ ಬಹಳ ನೋವಾಗ್ತಾ ಇದೆ. ವಿಶೇಷವಾಗಿ ಮಕ್ಕಳು ನೋಡಿದ್ರೆ ಹೈಟ್ ನೋಡಿ, ಹಳ್ಳಿ ಹೋದಾಗ ಆಯ್ತಾ, 8ನೇ ಕ್ಲಾಸು SLC ಅಂತಾರೆ, ಪಾಪ ಅವ್ರ ಹೈಟೇ ಬೆಳ್ತಿದೆ. ಯಾಕೆಂದ್ರೆ ಅವ್ರ ಏಜಿಗೆ ತಕ್ಕಂಗೆ ಅವ್ರಿಗೆ ನ್ಯೂಟ್ರಿಷನ್ನು ಅವರು ಇದಕ್ಕೆ ತಕ್ಕಂಗೆ ಸಿಗ್ತಾರೆ.
ಡೆಫಿಷಿಯನ್ಸಿ ಇದೆ ಸರ್.
ಡೆಫಿಷಿಯನ್ಸಿ ಇದೆ. ಆ ಡೆಫಿಷಿಯನ್ಸಿಯಿಂದ ಮಾಲ್ ನ್ಯೂಟ್ರಿಷನಿಂದ ಸ್ಟಂಟೆಡ್ ಗ್ರೋತ್ ಅಷ್ಟೇ ಆಗ್ತದೆ. ಸೊ ಇದು ಮತ್ತೆ ಆ ಇದರಿಂದ ಸೊ ಇವೆಲ್ಲ
ಮತ್ತು ಇಷ್ಟು ನ್ಯೂಟ್ರಿಷನ್ಸ್ ಫುಡ್ ಸಪ್ಲೈ ಆದ್ರೂ ಕೂಡ ಯಾಕೆ ಆ ರೀತಿ ಆಗ್ತದೆ ಸರ್? ಅದು ಏನು ಪರಿಣಾಮ ಮಕ್ಕಳ ಮೇಲೆ?
ಅಂದರೆ ಏನಾಗಿದೆ ಅಂತಂದರೆ ಜೆನೆಟಿಕ್ಕು ಒಂದು ಕಾರಣ, ಅರ್ಥ ಆಯ್ತಾ?
ಹಾಂ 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 ಹ್ಞೂ
ಇದು ಈಗೇನೋ ಈಗ ಸಡನ್ನಾಗಿ 5-10 ವರ್ಷದಿಂದ ಇವೆಲ್ಲ ಬದಲಾಗೋದಿಲ್ಲ.
ಹಾಂ ಹಾಂ
ಜೆನೆಟಿಕ್ ಅಂದರೆ ಈಗ ಈ ಮಕ್ಕಳಿಗೆ ಸ್ವಲ್ಪ ಇದಾದರೆ ನೆಕ್ಸ್ಟ್ ಅವ್ರ ಜನ್ರೇಷನ್ನು ಇದಾಗ್ತದೆ.
ಹ್ಞೂ ಹ್ಞೂ
ಈಗ ಮುಂಚೆ ತಲತಲಾಂತರಗಳಿಂದ ಇದು ಎಲ್ಲ ಬಡತನದಿಂದ ಮತ್ತು ಪೌಷ್ಟಿಕಾಂಶ ಕೊರತೆಯಿಂದ ಬಂದಿದೆ.
ಈ ಫೌಂಡೇಶನ್ನಿಂದಲೇ ಶುರುವಾಗ್ಬೇಕು ಸರ್.
ಆ ಫ್ಲೋರೈಡ್ ಕಂಟೆಂಟ್ ವಾಟರ್ಸ್ ಇವೆಲ್ಲವೂ ಆ್ಯಡ್.
ಹೌದು ನೋಡಿ, ನೀವು ಬಂಡೆ ಪ್ರಾತ್ಯಕ್ಷಿಕತೆ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ವ್ಯವಸ್ಥೆ ಮಾಡೋಕ್ಕೆ ವ್ಯವಸ್ಥೆ ಖಂಡಿತ ಮಾಡ್ತೀವಿ.
ಈ ಪ್ರಾಥಮಿಕವಾಗಿ.
ಈಗ ಇದು ಒಂದು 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 ಫಸ್ಟು ಒಂದು ಮೆಟ್ಲಿದು. ಸೊ ಇದ್ರ ಮೇಲೆ ನಾವು ಎಷ್ಟು ನಾವು ಇದಕ್ಕೆ ನಾವು ಇಂಟ್ರೆಸ್ಟ್ ತೋರಿಸ್ತೀವೋ ಅಷ್ಟು ಇದು.
ಹಾಂ ಸರ್.
ಈಗ ನಮ್ಮ JD ಅವರು ಹೇಳ್ತಾ ಇದ್ರು, ಇದು ನಾನು ನಮ್ಮ ಮನಸ್ಫೂರ್ತಿವಾಗಿ ಇದನ್ನ ನಾನು ಪರ್ಸ್ನಲ್ ಇಂಟ್ರೆಸ್ಟ್ ತಗೊಂಡು ಇದನ್ನ ನಾನು ಮಾಡಿ ಹೆಲ್ಪ್ ಮಾಡ್ತೀನಿ ಸರ್, ಎಷ್ಟು ಬೇಕೋ ಅಷ್ಟು ಅಂತ ಹೇಳ್ಬಿಟ್ಟು. ಯಾಕೆಂದರೆ ನಾವು ತರೋದಷ್ಟೇ ಅಲ್ಲ, ಇದಕ್ಕೆ ಎಲ್ಲ ಸಹಕಾರ ಬೇಕಾಗ್ತದೆ. ಖಂಡಿತ ಇದನ್ನು ಒಳ್ಳೆ ರೀತಿಲಿ ಇದು ಒಂದು ಒಂದು ಈಗ ನನಗೆ ನಮ್ಮ ಮಾನ್ಯ ಕೃಷಿ ಸಚಿವರು ನನಗೆ ಆದೇಶ ಪತ್ರ ಕೊಡ್ತಾ ಹೇಳಿದ್ರು, ನೀವು ಶರದ್ ಪವಾರ್ ಅವರು ನಮ್ಮ ಮಾಜಿ ಕೃಷಿ ಸಚಿವರವರು ಬಾರಾಮತಿಯಲ್ಲಿ ಒಂದು ಕೃಷಿ ವಿಜ್ಞಾನ ಕೇಂದ್ರ ಇದೆ, ತುಂಬ ಅತ್ಯಂತ ತುಂಬ ಚೆನ್ನಾಗೇ ಮಾಡಿದ್ದಾರೆ, ಇನ್ನೊಂದು ಸರಿ ಹೋಗಿ ನೋಡು, ಅಲ್ಲಿ ಭಾಳ ಚೆನ್ನಾಗಿ ಮಾಡಿದ್ದಾರೆ, ಆ ಒಂದು ಕಾನ್ಸೆಪ್ಟ್ ಥರ ನೀನು ಮಾಡು, ನಿನಗೆ ಒಂದ್ಸರಿ ಹೋಗಿ ನೋಡ್ಕೊಂಬ ಅಂತ ಹೇಳಿದ್ರು.
ಕೃಷಿ ಸಚಿವರು.
ಖಂಡಿತ ಸರ್, ತಾವು ಇವತ್ತೇನು ನಮಗೆ ಆಶೀರ್ವಾದ ಮಾಡಿದಿರಿ, ಖಂಡಿತ ಇದನ್ನು ನಾನು ಎಲ್ಲ ನಮ್ಮ ಅಧಿಕಾರಿಗಳ ತಂಡ ಜೊತೆಗೆ ಒಂದ್ಸರಿ ಅಲ್ಲಿ ಖಂಡಿತ ಭೇಟಿ ಮಾಡಿ ಒಳ್ಳೊಳ್ಳೆ ಸಲಹೆಗಳು ಪಡೆದು ಖಂಡಿತ ಅದೇ ರೀತಿ ಮಾಡೋಂಥ ಕೆಲಸ ಖಂಡಿತ ನಾವು ಮಾಡ್ತೀವಿ.
ಕೃಷಿ ಕಾಲೇಜನ್ನು ನಿರೀಕ್ಷೆ ಮಾಡ್ಬೋದಾ?
ಖಂಡಿತ ಖಂಡಿತ ಮಾಡ್ಬೋದು, ಖಂಡಿತ ಮಾಡ್ಬೋದು. ಅದೂ ಈಗ ಅದು ಸರ್ಕಾರದ, ರಾಜ್ಯ ಸರ್ಕಾರದಿಂದ ಆಗಬೇಕಾಗ್ತದೆ ಕೃಷಿ ವಿಜ್ಞಾನ ಕಾಲೇಜು.
ಹ್ಞೂ
ಈಗ ಆ್ಯಕ್ಚುಲಿ ಪ್ರಪೋಸಲ್ ಇರೋದು ಕೃಷಿ ವಿಜ್ಞಾನ ಕೇಂದ್ರ ಪ್ಲಸ್ ಕೃಷಿ ವಿಜ್ಞಾನ ಕಾಲೇಜ್ ಅಂತೇಳಿ.
ಹ್ಞೂ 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 ಹ್ಞೂ
ಇದು ಸೆಂಟ್ರಲ್ ಗೌರ್ಮೆಂಟ್, ಇದು ಅದು ಸ್ಟೇಟ್ ಗೌರ್ಮೆಂಟ್ ಆಗ್ತದೆ. ಸೊ ಅದು ಈಗ ಫಸ್ಟ್ ಒಂದ್ಸರಿ ಇದು ಆದಮೇಲೆ ನಾವು ಅದಕ್ಕೆ ಪೂರಕವಾಗಿ ನಾವು ಅದನ್ನು ನೆಕ್ಸ್ಟು ಖಂಡಿತ ಮಾಡ್ಬೋದು.
ಹ್ಞೂ.
ಈಗ
ಅದಾದರೆ ಎಲ್ಲ
ಹೌದು ಹೌದು ಹೌದು.
ಕೃಷಿ ವಿಜ್ಞಾನ ಕೇಂದ್ರ ಏನು ಎಷ್ಟು ದಿನದೊಳಗೆ, ಎಷ್ಟು ವರ್ಷಗಳೊಳಗ ಒಳಗ ಆಗ್ಬೋದು ಸರ್?
ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದೆ ಸರ್.
ಇಲ್ಲ, ಈಗ ಏನಪ್ಪ ಅಂದರೆ ಈಗ ಇವರು 50 ಎಕರೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಯವರು ಇದಕ್ಕೆ ಹಸ್ತಾಂತರ ಮಾಡಬೇಕಾಗ್ತದೆ ಜಾಗನ, ರಾಯಚೂರು ವಿಶ್ವವಿದ್ಯಾಲಯಕ್ಕೆ ಅವ್ರಿಗೆ ಹಸ್ತಾಂತರ ಮಾಡಬೇಕಾಗ್ತದೆ. ಅದಕ್ಕೆ ನಾವು ಇಲ್ಲಿ ನಮ್ಮ ಕೃಷಿ ಇಲಾಖೆಯಿಂದ ಏನು ನಾವು ತಗೊಂಡಿದ್ವಿ, ಸೊ ಕೃಷಿ ಇಲಾಖೆಯವ್ರಿಗೂ ಕೂಡ ಅವ್ರಿಗೆ ಜಾಗನೂ ಲಾಸ್ ಆಗಬಾರ್ದು, ಇನ್ನು ನಮ್ಮ ತಾಲೂಕಿನಲ್ಲೇ ನಮ್ಮ ಜಿಲ್ಲೆಯಲ್ಲಿ ಬೇರೆ ಕಡೆ ಬೀಜೋತ್ಪನ್ನ ಕೇಂದ್ರಕ್ಕೆ ಅವ್ರಿಗಿನ್ನೂ ಬೇರೆ ಬೇರೆ ಕೆಲಸಗಳಿಗೆ ಜಾಗದ ಅವಶ್ಯಕತೆ ಇರ್ತದೆ. ಅದಕ್ಕೋಸ್ಕರ ಅವರು ಒಂದು ಆಲ್ಟರ್ನೇಟ್ ಲ್ಯಾಂಡ್ ಕೇಳಿದ್ದಾರೆ. ಅದಕ್ಕೂ ಈಗಾಗಲೇ ನಾವು ಅವ್ರಿಗೆ ಆಲ್ಟರ್ನೇಟ್ ಲ್ಯಾಂಡು ಕೊಡೋದಕ್ಕೆ ಸಿದ್ಧತೆ ಎಲ್ಲ ಮಾಡ್ಕೊಂಡಿದ್ದೀವಿ ನಮ್ಮ ತಾಲೂಕಲ್ಲೇ. ಆಗ್ತದೆ ಕೆಟ್ಟದೇನಾಗ್ತದೆ ಅಂತ ಗೊತ್ತಾಗ್ತಾ ಇರ್ತದೆ. ಸೊ ಎಲ್ಲರಿಗೂ ನಮ್ಮ ಸಮಸ್ತ ಕೂಡ್ಲಿಗಿ ತಾಲೂಕಿನ ಜನತೆಯ ಪರವಾಗಿ ಸರ್ಕಾರಕ್ಕೆ ಮತ್ತು ನಮ್ಮ ಎಲ್ಲ ಸರ್ಕಾರ ಸ್ವಾಮ್ಯದ ಅಧಿಕಾರಿಗಳು ಮತ್ತು ಎಲ್ಲ ವರ್ಗಕ್ಕೂ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ.
ಸರ್, ಇದ್ರ ಕಾನ್ಸೆಪ್ಟ್ ಏನು ಸರ್? ಬೀಜೋತ್ಪಾದನಾ ಕೇಂದ್ರ ಅಂದರೆ ಏನು? ಅದ್ರ ಸ್ವಲ್ಪ.
ಈಗ ಬೀಜೋತ್ಪಾದನಾ ಕೇಂದ್ರದಿಂದ ಕೃಷಿ ವಿಜ್ಞಾನ ಕೇಂದ್ರ,
ಕೃಷಿ ವಿಜ್ಞಾನ ಕೇಂದ್ರಕ್ಕೆ
ಕೃಷಿ ವಿಜ್ಞಾನ ಕೇಂದ್ರ ಸರ್.
ಕೃಷಿ ವಿಜ್ಞಾನ ಕೇಂದ್ರ, ಬೀಜೋತ್ಪಾದನಾ ಕೇಂದ್ರ ಬೇರೆ, ಕೃಷಿ ವಿಜ್ಞಾನ
ಇದು
ಹೌದು ಸರ್.
ಕೇಂದ್ರ ಬೇರೆ.
ಇದಿರೋದು ಬೀಜೋತ್ಪಾದನಾ
ಹೌದು,
ಬೀಜೋತ್ಪಾದನೆ.
ಕೇಂದ್ರ.
ಬೀಜೋತ್ಪಾದನೆ ಇದು ಕೃಷಿ.
ಕೃಷಿ ವಿಜ್ಞಾನ ಕೇಂದ್ರದಲ್ಲಿ
ಹಾಂ ಸರ್.
ಶಾರ್ಟ್ ಟರ್ಮ್ ರಿಸರ್ಚ್ ಮಾಡ್ತಾರೆ.
ಹಾಂ ಸರ್.
ಇಲ್ಲಿ ಬರ್ತಕ್ಕಂಥ ಸಮಸ್ಯೆಗಳೇನಿರ್ತದೆ, ಕೃಷಿಯಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಗೆ ಶಾರ್ಟ್ ಟರ್ಮ್ ರಿಸರ್ಚ್ ಮಾಡಿ ಕೂಡಲೇ ಅದನ್ನು ಮಾಹಿತಿ ಒದಗಿಸ್ಕೊಡ್ಬೇಕಾಗುತ್ತೆ.
ಹ್ಞೂ ಹ್ಞೂ ಹಾಂ ಸರ್.
ಸೊ ಅದನ್ನು ಲಾಂಗ್ ಟರ್ಮ್ ತೊಗೊಂಡು ಹೋಗೋಕ್ಕಾಗಲ್ಲ.
ಹ್ಞೂ ಹ್ಞೂ
ಸೊ ಅಂಥ ಪ್ರಯೋಗಗಳನ್ನು ಈ ಕೃಷಿ ವಿಜ್ಞಾನ ಕೇಂದ್ರಗಳ ಮುಖಾಂತರ ಮಾಡ್ತಾರೆ.
ರಮೇಶ ಕುತ್ಕೋ.
ಹ್ಞೂ ಸರ್.
ಅಲ್ಲೇ ಹೊಸ ಹೊಸ ತಳಿಯ ಒಂದು ಪ್ರಯೋಗಗಳು ಇರ್ತವೆ.
ಹ್ಞೂ
ಕೀಟ ಬಾಧೆ ಇರ್ಬೋದು, ರೋಗ ಬಾಧೆ ಇರ್ಬೋದು, ಅಥವಾ ಈಗ ಪ್ರಿಸಿಷನ್ ಫಾರ್ಮಿಂಗ್ ಅಂತ ಹೇಳ್ತಾ ಇದ್ವಿ.
ಹ್ಞೂ ಹ್ಞೂ
ಸೊ ಅಂಥವಕ್ಕೆಲ್ಲವಕ್ಕೂ ಸಹ ಇದರಲ್ಲಿ ಒಂದು ಸೊಲ್ಯೂಷನ್ ಸಿಗುತ್ತೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಇಡೀ ಜಿಲ್ಲೆಯಾದ್ಯಂತ ಏನು ರೈತರಿದ್ದಾರೆ, ಅವರ ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಕ್ಕುತ್ತೆ.
ಹ್ಞೂ ಹ್ಞೂ
ಸೊ ಅದೊಂದು ಮಹತ್ತರವಾದ ಒಂದು ಕಾರ್ಯ ಅಂತ ಹೇಳ್ಬಿಟ್ಟು ನಾವು ಹೇಳ್ಬೋದು.
ಇದರಲ್ಲಿ ನಾವು ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ರೇಷ್ಮೆ ಇಲಾಖೆ, ಪಶುಸಂಗೋಪನೆ ಇಲಾಖೆ ಮತ್ತು
ಹ್ಞೂ
Ministry of Social Justice and Empowerment, Ministry of Tribal Affairs ಎಲ್ಲ ಕಡೆನೂ ಇನ್ವಾಲ್ವ್ ಮಾಡಿಕೊಂಡು ಈ ಭಾಗದ ರೈತರಿಗೆ ಉಪಯೋಗ ಆಗಂಥ ಕೆಲಸಗಳು ನಾವು ಮಾಡ್ಬೋದು.
ಅಲ್ಲ, ಇನ್ನು ಮುಂದೆ ಬೀಜ ಉತ್ಪಾದನೆ ಕೇಂದ್ರ ಕೂಡ ಇಲ್ಲಿ ಇರ್ತದೆ ಸರ್, ಜಂಟಿಯಾಗಿನೇ ಕೆಲಸ ಆಗ್ತದೆ.
ಇರ್ತದೆ, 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 ಇರ್ತದೆ. ಈಗ 100 ಎಕರೆ ಇರೋದು, 50 ಎಕರೆ ಅವ್ರಿಗೆ ಹಸ್ತಾಂತರ ಮಾಡ್ತಾರೆ. ಇನ್ನು 50 ಎಕರೆ ಕೃಷಿ ಬೀಜೋತ್ಪಾದನಾ ಕೇಂದ್ರ ಇರ್ತದೆ. ಇನ್ನು ಅದಕ್ಕೆ ಇನ್ನೊಂದು ಸ್ವಲ್ಪ ವೇಗ ಸಿಗ್ತದೆ. ಈಗ ಅದರಲ್ಲೇ ಇನ್ನು 10 ಎಕರೆ ಇಲ್ಲಿ ಗೋದಾಮುಗಳಿಗೂ ಗೋಡನ್ಗೂ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಸೊ ಅದನ್ನು ಕೂಡ ಅದು ಪ್ರೊಸೆಸ್ ಆದರೆ ಇನ್ನು ಎಲ್ಲ ಒಂದೇ ಕಡೆ ಆಗ್ತದೆ ಬೀಜೋತ್ಪಾದನಾ ಕೇಂದ್ರ. ಈಗ ನೋಡಿ, ಅದು ಒಂದು ನಮ್ಮ ಕೆರೆ ತುಂಬಿಸೋ ಯೋಜನೆಯಿಂದ, ಜಲ್ ಜೀವನ್ ಮಿಷನ್ ಇಂದ ನಾವು ಅದನ್ನೇ ಎಷ್ಟು ಸ್ಟ್ರೆಸ್ ಎಷ್ಟು ಇಂಪ್ರೂವ್ ಆಗುತ್ತೆ ಅಂದ್ರೆ, ಯಾಕಂದ್ರೆ ಈಗ ನಮ್ಮ ತುಂಗಭದ್ರಾ ನದಿ ಈಗ ನಿಮ್ಗೆಲ್ಲ ಗೊತ್ತಿರೋಂಥದ್ದು, ಅದು ನಮ್ಮ ಮಲೆನಾಡಿನ ನೀರು, ಅದು ಯಾವುದೇ ರೀತಿ ಆ ಥರ ಇದು ಫ್ಲೋರೈಡ್ ಕಂಟೆಂಟ್ ಎಲ್ಲ ಇಲ್ಲ.
ಹೌದು
ಈಗ ಕೆರೆ ತುಂಬಿಸಿ ಯೋಜನೆ ಎಲ್ಲ ಬಂದಾಗ ಸೊ ಅಚ್ಚುಕಟ್ಟು ಪ್ರದೇಶ ಸುತ್ತಮುತ್ತಲ ಎಲ್ಲ ಸ್ವಲ್ಪ ನೀರಿಂದು ಈಗ ಎಲ್ಲ ನಮ್ಮ ಅಂತರ್ಜಲ ಮಟ್ಟ ಕೂಡ ಹೆಚ್ಚುತ್ತೆ.
ಹೆಚ್ಚು.
ಸೊ ಮತ್ತೆ ಎಲ್ಲ ಈ JJM ಡೈರೆಕ್ಟಾಗಿ ಫಿಲ್ಟರ್ ಆಗಿ ಬರೋದ್ರಿಂದ ನಾವು ಈ ಥರ ಹಾರ್ಡ್ ವಾಟ್ರು ಕುಡಿಯೋದ್ರಿಂದ ನಮಗೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆ ಆಗ್ತದೆ. JJM ಇದೆಲ್ಲ ಮನೆ ಮನೆಗೆ ನೀರು ಇದ್ದಿರೋದ್ರಿಂದ ಸೊ ಆರೋಗ್ಯ ಸಮಸ್ಯೆಗಳು ಇದಾಗ್ತದೆ, ಫ್ಲೋರೈಡ್ ಕಂಟೆಂಟು ಕಡಿಮೆ ಆಗ್ತದೆ. ಮತ್ತು ಕೆರೆ ತುಂಬಿಸೋದ್ರಿಂದ ಅಂದ್ರೆ ಇದ್ರದ್ದು ಸ್ವಲ್ಪ ಫ್ಲೋರೈಡ್ ಕೂಡ ಅಂಶ ಕಡಿಮೆ ಆಗೋ ಇದನ್ನು ಇದೆ. ಸೊ ಒಂದೇ ಬರೀ ಕೃಷಿಗಷ್ಟೇ ಅಲ್ಲ, ನಮ್ಮ ಕೃಷಿ ಜೊತೆಗೆ ಆರೋಗ್ಯ ಮಟ್ಟನೂ ಸುಧಾರಿಸೋಂಥದ್ದು.
ಆರೋಗ್ಯವನ್ನು ಸುಧಾರಿಸ್.
ಇದನ್ನ ನಾನು ಸ್ಟ್ರೆಸ್ ಮಾಡಿ ನಾನು ಇದು ಮಾಡ್ತಾ ಇದ್ದೀನಿ. ಯಾಕೆಂದರೆ ನನ್ನಲ್ಲೇ ಎಕ್ಸಾಂಪಲ್ ಆಗ್ಬಿಟ್ಟಿದೆ, ಅದನ್ನೇ ನಾನು ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಾ?
ಹೌದು.
ನಮಗೆ ಯಾರ್ದು ಹೇಳ್ಬೇಕಾಗಿಲ್ಲ, ನಮ್ಮದೆಲ್ಲ ಇದಿರುತ್ತೆ. ಮತ್ತು ಎಲ್ಲ ಬೆನ್ನೋವುಗಳು ಎಲ್ಲ ಬ್ರಿಟಿಲ್ ಆಗ್ತದೆ.
ರೋಗ ಮತ್ತು ಕೀಟ ತಜ್ಞರು ಇಬ್ಬರು ಇರ್ತಾರೆ.
ಹ್ಞೂ
ಅದ್ರ ಜೊತೆಯಲ್ಲಿ ಅವರು ಸರ್ ಹೇಳಿದಂಗೆ ಒಬ್ಬರು ವಿಜ್ಞಾನಿಗೊಬ್ಬರು, ಮಣ್ಣು ವಿಜ್ಞಾನಿಗೊಬ್ಬರು, ಈ ಥರ ಎಲ್ಲ ಬೆಳೆಗಳಿಗೆ ಏನು ಬರ್ತದೋ ಅದು ಮತ್ತು ವೆಟರ್ನರಿ ಡಾಕ್ಟ್ರ್ ವೆಟರ್ನರಿ ಡಾಕ್ಟ್ರ್ ಒಬ್ರು ಇರ್ತಾರೆ.
ಹ್ಞೂ ಅದಕ್ಕೆ ಪೂರಕವಾಗಿ ಏನು ಇದೆ ಅವಕ್ಕೆಲ್ಲ. ಹ್ಞೂ ಹ್ಞೂ
ಒಟ್ಟು 7 ವಿಜ್ಞಾನಿಗಳು ಈ ಒಂದು ಕೇಂದ್ರದಲ್ಲಿ. ಇದು ಸೆಂಟ್ರಲ್ ಎಲ್ಲ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಜಿಲ್ಲೆಗೊಂದು ಬರುತ್ತೆ ಸರ್.
ಹಾಂ ಹಾಂ
ಈ ಹೊಸ ವಿಜಯ ಜಿಲ್ಲೆ ಆಗಿ 2 ವರ್ಷ ಆಯಿತು.
ಹ್ಞೂ
ಆವಾಗ ಇವಾಗ ನಾವು ಹಂಗಾಗಿ ಜಿಲ್ಲೆ ಒಂದು ಜಿಲ್ಲೆ ಒಂದು ಕೃಷಿ ವಿಜ್ಞಾನ ಕೇಂದ್ರ ಅಂತ ಬರುತ್ತೆ. ಅದು ಸರ್ ಹೇಳಿದಂಗೆ ಇದು ಒಂದು ಸೌಭಾಗ್ಯ. ಈ ಒಂದು ಜಿಲ್ಲೆ ಕೂಡ್ಲಿಗಿಯಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಇದೆ. ಮುಂದೆ ಕೃಷಿ ಕಾಲೇಜು ಹಂತ ಹಂತವಾಗಿ ಎಲ್ಲ ಮತ್ತು ಅನೇಕ ಯೋಜನೆಗಳು ಬರ್ತವೆ ನಮ್ಮ ಕೃಷಿ ಸಂಬಂಧಪಟ್ಟ. ಈಗ ಇಲ್ಲಿ ಜಾಸ್ತಿ ಶೇಂಗಾ ಬೆಳೀತಾರೆ.
ಒಟ್ಟು ಸರ್ವಾಂಗೀಣವಾಗಿ ಬದಲಾವಣೆ ಆಗುತ್ತೆ.
ನಾವು ಲಾಸ್ಟ್ ಇಯರ್ ಇಲ್ಲಿ ಶೇಂಗಾ ಬೆಳೀತಾ ಇದ್ದಾರೆ. ಲಾಸ್ಟ್ ಇಯರ್ ನಾವು ನಮ್ಮ ಕೃಷಿ ವಿಶ್ವವಿದ್ಯಾಲಯ ರಾಯಚೂರು ನಮ್ಮ ಕುಲಪತಿಗಳು ಇಲ್ಲೇ ಬರ್ತಾರೆ ಅವರು.
ಹ್ಞೂ
ನಾವು ಅವ್ರು ಕೇಳ್ಕೊಂಡಾಗ ಕೃಷಿ ಸೇವೆಯಲ್ಲಿ ಕೃಷಿ ಸಂಶೋಧನೆ ಸಲುವಾಗಿ ಒಂದು ಸ್ಕೀಮನ್ನು ಇಲ್ಲಿಗೆ ಫುಲ್ ಮಾಡ್ಯಾರ ಸರ್.
ಹ್ಞೂ
ನೆಕ್ಸ್ಟ್ ಇಯರು ಅದು ಶೇಂಗಾ ಬೆಳೆಯಲ್ಲಿ ನಾವೇನು ಹೊಸ ಹೊಸ ತಳಿಗಳಿರ್ಬೋದು, ಹೊಸ ಹೊಸ ಸಂಶೋಧನೆಗಳನ್ನು ಈ ಒಂದು ಭಾಗದಲ್ಲಿ ನಾವು ರೈತರಿಗೆ ಮಾಡಿ ಹೊಸ ಹೊಸ ತಾಂತ್ರಿಕತೆಗಳನ್ನು ನಾವು ಕೊಡಲಿಕ್ಕೆ ಸಿದ್ಧ.
ಮಾಡ್ಬೋದು.
ಒಟ್ಟು ಎಲ್ಲ ಅನುಕೂಲತೆ ಇಲ್ಲಿ.
ಹಾಂ, ಇದೆ.